Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರಿಗೂ ವಂದಿಸ್ತೇನೆ. ನೀವಿನ್ನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ಕಮೆಂಟ್ ಸೆಕ್ಷನ್ ಮೂಲಕ ನಮಗೆ ತಿಳಿಸಬಹುದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಕಳೆದ ತಿಂಗಳಿಂದ ನಾವು ಪ್ರಾರ್ಥನೆಯ ಕುರಿತಾಗಿ ಅನೇಕ ವಿಷಯಗಳನ್ನ ಧ್ಯಾನ ಮಾಡ್ತಾ ಇದ್ದೇವೆ. ಆದರೆ ಕೆಲವು ದಿವಸಗಳಿಂದ ಸರಿಯಾಗಿ ನಾವು ವಿಡಿಯೋವನ್ನು ಅಪ್ಲೋಡ್ ಮಾಡಲಿಕ್ಕೆ ಆಗಿರಲಿಲ್ಲ. ಕಾರಣ ಇಷ್ಟೇ, ಕ್ರಿಸ್ಮಸ್ನ ಸಮ್ ಪ್ರೋಗ್ರಾಮ್ಸ್ ಇದ್ದ ಕಾರಣ, ಒಂದು ಕೂಟ ಇದ್ದ ಕಾರಣ ಆಗಿರಲಿಲ್ಲ. ಆದರೆ ಇನ್ನು ಮುಂದೆ ಸರಿಯಾಗಿ ನಮ್ಮ ಈ ಚಾನಲ್ನಲ್ಲಿ ವಿಡಿಯೋಸ್ ಬರುತ್ತೆ. ಆದರೆ ದೇವರು ನನ್ನ ಸಂಗಡ ಮಾತನಾಡಿದಂತಹ ವಿಷಯವನ್ನು ಇಂದು ನಾನು ನಿಮ್ಮ ಸಂಗಡ ಹಂಚಿಕೊಳ್ಳಲು ಇಚ್ಛಿಸ್ತೇನೆ. ಈ ಸಂದೇಶವನ್ನು ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕದಾದ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಏಸಪ್ಪ, ಈ ಸಂದೇಶವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧಾತ್ಮನೇ, ನೀನು ಮಾತನಾಡು, ನೀನು ಸಹಾಯ ಮಾಡು. ಒಬ್ಬೊಬ್ಬರ ಜೀವಿತದಲ್ಲಿ ನೀನು ವಾಕ್ಯಗಳಲ್ಲಿ ದೇವರೇ ಅಪ್ಪ ಮಾತನಾಡಿ ಅವರ ಜೀವಿತವನ್ನು ಬದಲಾಯಿಸಬೇಕಾಗಿ, ಅವರ ಹೃದಯವೆಂಬ ಕದವನ್ನು ನೀನು ತೆರೆಯಬೇಕಾಗಿ ನಾನು ಕೇಳ್ಕೊಳ್ತೇನೆ ಅಪ್ಪ. ಅವರ ಜೀವಿತವನ್ನು ನಿನ್ನ ಕರಗಳಿಗೊಪ್ಪಿಸಿ ಕೊಡುತ್ತಾ ವಾಕ್ಯವನ್ನು ಕೇಳುವಂತಹ ಈ ಸಹೋದರ ಸಹೋದರಿನ ಬದಲಾಯಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡ್ಕೊಳ್ತೇನೆ ತಂದೆ, ಆಮೇನ್. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಪ್ರಾರ್ಥನೆಯ ಪ್ರಾಮುಖ್ಯತೆ ಏನು. ನಾನು ಜೀವನದಲ್ಲಿ ತುಂಬ BUSY ಆಗಿದ್ದೇನೆ, ನನಗೆ ಪ್ರಾರ್ಥನೆ ಮಾಡಲಿಕ್ಕೆ ಸಮಯವೇ ಇಲ್ಲ ಅಂತ ಇರುವಂತಹ ಸಹೋದರ ಸಹೋದರಿಯರೇ, ದಯಮಾಡಿ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ನನಗೆ ಸಮಯ ಇಲ್ಲ, ನಾನು ತುಂಬ BUSY ಆಗಿದ್ದೇನೆ, ಯಾವಾಗಲೂ ನನಗೆ ಕೆಲಸ ಇರುತ್ತೆ, ಯಾವಾಗಲೂ ಏನಾದರೂ ನನಗೊಂದು ಕೆಲಸ ಸಿಗ್ತಾನೆ ಇರುತ್ತೆ, ನಾನು ತುಂಬ ಸೇವೆ ಮಾಡ್ತಾ ಇದ್ದೇನೆ, ಆದ ಕಾರಣ ನನಗೆ ಸಮಯ ಇಲ್ಲ ಅಂತ ಅನ್ನೋದಾದರೆ ನೀವು ಈ ವಿಡಿಯೋನ ನೋಡಿ. ನನಗೆ ಪ್ರಾರ್ಥನೆ ಮಾಡೋಕ್ಕಾಗ್ತಾ ಇಲ್ಲ, ನನಗೆ ಸಮಯ ಸಿಗ್ತಾ ಇಲ್ಲ ಅಂದರೆ ದಯವಿಟ್ಟು ಸ್ಕಿಪ್ ಮಾಡದೆ ನೀವು ನೋಡಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಎಂದು ನಾವು ಪ್ರಾರ್ಥನೆಯ ಕುರಿತಾಗಿ ಪ್ರಾರ್ಥನೆಯ ಪ್ರಾಮುಖ್ಯತೆಯನ್ನು ನಮ್ಮ ಜೀವಿತದಲ್ಲಿ ನಾವು ಕಲಿತುಕೊಳ್ಬೇಕು. ಅನೇಕ ಸಲ ಅನೇಕ ವಿಷಯಗಳ ಪ್ರಾಮುಖ್ಯತೆಯನ್ನು ನಾವು ಕಲಿತುಕೊಳ್ತೇವೆ. ಪ್ರಾರ್ಥನೆಯ ಪ್ರಾಮುಖ್ಯತೆಯನ್ನು, ಕೆಲವೊಂದು ವಿಷಯವನ್ನ ನಮ್ಮ ಜೀವಿತಕ್ಕೆ ಅವಶ್ಯಕವಾಗಿ ಬೇಕಾಗಿರುವಂತಹ ವಿಷಯಗಳನ್ನೇ ನಾವು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಳ್ಳುವುದೂ ಇಲ್ಲ, ಅದರ ಬಗ್ಗೆ ನಾವು ಪ್ರಾಮುಖ್ಯತೆಯನ್ನು ಕೊಡೋದಿಲ್ಲ. ನಾವು ಪ್ರಾರ್ಥನೆಯ ಕುರಿತಾಗಿ ಹೆಚ್ಚು ನಾವು ತಿಳಿದುಕೊಂಡಿರುವವರಾಗಿರ್ಬೇಕು. ತಿಳಿದುಕೊಳ್ಳೋದು ಮಾತ್ರ ಅಲ್ಲ, ಜೀವನದಲ್ಲಿ ಅದನ್ನು ಅನುಸರಿಸುವವರಾಗಿರ್ಬೇಕು, ಅಭ್ಯಾಸ ಮಾಡುವವರಾಗಿರ್ಬೇಕು. ಅಭ್ಯಾಸ ಮಾಡಿದ್ದನ್ನು ನಮ್ಮ ಮಕ್ಕಳಿಗೂ ನಾವು ಅಭ್ಯಾಸ ಮಾಡುವವರಾಗಿರ್ಬೇಕು. ಆದರೆ ನಾವುಗಳು ಜೀವನದಲ್ಲಿ ಪ್ರಾರ್ಥನೆಯ ಪ್ರಯಾರಿಟಿ, ಪ್ರಾರ್ಥನೆಯ ಪ್ರಾಮುಖ್ಯತೆಯನ್ನು ನಾವು ಮರೆತು ಹೋಗಿದ್ದೇವೆ. ಅನೇಕ ಸಹೋದರ ಸಹೋದರಿಯರು ಕ್ರೈಸ್ತರಾಗಿರ್ತಾರೆ, ಸೇವೆ ಮಾಡ್ತಾ ಇರ್ತಾರೆ, ಇನ್ನೊಬ್ಬರಿಗೆ ಸುವಾರ್ತೆ ಹೇಳ್ತಾ ಇರ್ತಾರೆ, ಇನ್ನೊಬ್ಬರಿಗಾಗಿ ಪ್ರಾರ್ಥನೆ ಮಾಡ್ತಾರೆ. ಆದರೆ ಅವರು ವೈಯಕ್ತಿಕವಾಗಿ ದೇವರೊಟ್ಟಿಗೆ ಸಮಯವನ್ನ ಕಳೆಯುವುದನ್ನ ಮರೆತು ಹೋಗಿರ್ತಾರೆ. ದೇವರೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡುವುದನ್ನ ಮರೆತು ಹೋಗಿರ್ತಾರೆ. ದೇವರನ್ನೇ ಅನೇಕರು ಮರೆತೇ ಹೋಗಿರ್ತಾರೆ. ಆದರೆ ದೇವರ ಕೆಲಸನೇ ಮಾಡ್ತಾ ಇದ್ದೀನಿ, ದೇವರ ಜೊತೆನೇ ಇದ್ದೀನಿ ಅಂತ ನೀವು ಅಂದುಕೊಂಡಿರ್ತೀರಾ. ಆದರೆ ನೀನು ಒಂದು ದಿವಸ ಪ್ರಾರ್ಥನೆ ಮಾಡದೇ ಇದ್ರೆ ನೀನು ನಿನ್ನ ಬಲದಲ್ಲಿ ಹೆಚ್ಚಳ ಪಡ್ತಾ ಇದೀಯಾ. ನೀನೊಂದು ಕಾರ್ಯಕ್ಕಾಗಿ ಪ್ರಾರ್ಥನೆ ಮಾಡದೇ ಇದ್ರೆ ನೀನು ನಿನ್ನ ಬಲವನ್ನ, ನಿನ್ನ ಸಾಮರ್ಥ್ಯವನ್ನ, ನಿನ್ನಲ್ಲಿ ನಂಬಿಕೆ ಇಟ್ಟು ಆ ಕೆಲಸ ಮಾಡ್ತಾ ಇದೀಯಾ ಅಂತ ಅರ್ಥ. ಕೆಲವೊಮ್ಮೆ ನಾವು ಹೇಳ್ತೇವೆ, ಅಯ್ಯೋ ನಾನು ತುಂಬ ಬ್ಯುಸಿಯಾಗಿದ್ದೇನೆ, ನಾನು ನನ್ನ ಮನೆ ಕಟ್ತಾ ಇದ್ದೇನೆ, ನಾನು ಕೆಲಸ ಮಾಡ್ತಾ ಇದ್ದೇನೆ, ನಾನು ಹೊರದೇಶದಲ್ಲಿದ್ದೇನೆ, ಕೆಲಸದ ವರ್ಕ್ ಲೋಡ್ಗಳು ನನಗೆ ತುಂಬ ಇದೆ, ನಾನು ನನ್ನ ಮಕ್ಕಳನ್ನು ಓದಿಸಬೇಕು, ಅದಕ್ಕೆ ಹಗಲು ರಾತ್ರಿ ಕಷ್ಟಪಟ್ಟು ನಾನು ಕೆಲಸ ಮಾಡ್ತಾ ಇದ್ದೇನೆ, ನನಗೆ ಪ್ರಾರ್ಥನೆ ಮಾಡಲಿಕ್ಕೆ ಸಮಯ ಇಲ್ಲ ಅಂತ ಅನೇಕರು ಹೇಳುವುದನ್ನು ನಾವು ಕೇಳಿಸಿಕೊಂಡಿದ್ದೇವೆ. ನಿಮ್ಮ ಜೀವಿತದಲ್ಲೂ ನೀವು ಅನೇಕ ಸಲ ಈ ಅನುಭವಗಳಲ್ಲಿ ನೀವು ಹಾದು ಬಂದಿರ್ಬೋದು. ಇನ್ನು ಕೆಲವರು ಹೇಳ್ತಾರೆ, ನನ್ನ ಜೀವನದಲ್ಲಿ ತುಂಬ ಸಾಲ ಇದೆ, ಈ ಸಾಲವನ್ನು ತೀರಿದ ಮೇಲೆ ನಾನು ಚೆನ್ನಾಗಿ ಪ್ರಾರ್ಥನೆ ಮಾಡ್ತೀನಿ, ನಾನು ದೇವರನ್ನ ಸ್ತುತಿಸ್ತೇನೆ, ದೇವರ ವಾಕ್ಯ ಓದ್ತೇನೆ, ಆಲಯಕ್ಕೆ ಹೋಗ್ತೇನೆ, ದೇವರ ಸಭೆಗೆ ಹೋಗ್ತೇನೆ ಅಂತ ಅನೇಕರು ಹೇಳ್ತಾರೆ. ನೀನು ಎಲ್ಲ ಸಮಯದಲ್ಲೂ ದೇವರನ್ನ ಪ್ರಾರ್ಥಿಸಬೇಕು. ಕಷ್ಟವಿರುವ ಸಮಯದಲ್ಲೂ, ಅನುಕೂಲ ಇರುವ ಸಮಯದಲ್ಲೂ, ಅನಾನುಕೂಲ ಇರುವ ಸಮಯದಲ್ಲೂ ನೀನು ದೇವರೊಟ್ಟಿಗೆ ನಿನ್ನ ಭಕ್ತಿಯನ್ನ, ನಿನ್ನ ಆತ್ಮಿಕ ಮನುಷ್ಯನನ್ನ ನೀನು ಗಟ್ಟಿಗೊಳಿಸಬೇಕು. ಇನ್ನು ಕೆಲವರಿಗೆ ಸ್ನೇಹಿತರೊಟ್ಟಿಗೆ ಮೋಜು ಮಸ್ತಿ ಮಾಡಲಿಕ್ಕೆ, ಪಬ್ ಕ್ಲಬ್ಗಳಿಗೆ ಹೋಗ್ಲಿಕ್ಕೆ ಅಥವಾ ಸಿನಿಮಾ ಥಿಯೇಟರ್ಗಳಿಗೆ ಹೋಗ್ಲಿಕ್ಕೆ, ಸೀರಿಯಲ್ಗಳನ್ನ ನೋಡ್ಲಿಕ್ಕೆ ಸಮಯ ಇರುತ್ತೆ, ಆದರೆ ಪ್ರಾರ್ಥನೆ ಮಾಡಲು ಸಮಯ ಇಲ್ಲ. ಇನ್ಸ್ಟಾಗ್ರಾಮ್ನ ನೋಡ್ಲಿಕ್ಕೆ ಸಮಯ ಇರುತ್ತೆ, ಫೇಸ್ಬುಕ್ ನೋಡ್ಲಿಕ್ಕೆ ಸಮಯ ಇರುತ್ತೆ, ಫೋನ್ ನೋಡ್ಲಿಕ್ಕೆ ಸಮಯ ಇರುತ್ತೆ, ಆದರೆ ಪ್ರಾರ್ಥನೆ ಮಾಡಲು ಸಮಯ ಇಲ್ಲ. ನಿಜವಾಗಲೂ ನೀವು ಅಷ್ಟು ಬ್ಯುಸಿ ಆಗಿದ್ದೀರಾ? ಒಮ್ಮೆ ನಿಮ್ಮನ್ನ ನೀವು ಪರೀಕ್ಷೆ ಮಾಡ್ಕೊಳ್ಳಿ. ನೀವು ಬ್ಯುಸಿ ಆಗಿರುವ ಹಾಗೆ ಸೈತಾನನು ನಿಮ್ಮನ್ನ ಬದಲಿಸ್ತಾ ಇದ್ದಾನೆ, ನಿಮ್ಮ ಮನಸ್ಸಿನಲ್ಲಿ ಊಹಿಸ್ತಾ ಇದ್ದಾನೆ. ಸೈತಾನನಿಗೆ ಅವಕಾಶ ಮಾಡಿ ಕೊಡಬೇಡ್ರಿ. ನಿಮ್ಮ ಮತ್ತೆ ದೇವರ ಮಧ್ಯೆ ಅವನು ಗ್ಯಾಪನ್ನು ಏರ್ಪಡಿಸ್ತಾ ಇದ್ದಾನೆ. ಹೇಗೆ ಗ್ಯಾಪನ್ನು ಏರ್ಪಡಿಸ್ತಾ ಇದ್ದಾನೆ? ಈ ಬ್ಯುಸಿ ಎಂಬ ಒಂದು ಪದವನ್ನ ಹಿಡಿದುಕೊಂಡು, ನಾನು ತುಂಬಾ ನನಗೆ ಸಮಯವಿಲ್ಲ ಎಂಬ ಪದವನ್ನು ಉಪಯೋಗಿಸಿಕೊಂಡು ಸೈತಾನನು ನಿಮ್ಮನ್ನ ದೇವರಿಂದ ದೂರ ಮಾಡ್ತಾ ಇದ್ದಾನೆ. ಇದಕ್ಕೆ ನೀವು ಅವಕಾಶ ಮಾಡಿಕೊಡಬೇಡಿ. ಯಾಕೆಂದ್ರೆ ನಮ್ಮ ಜೀವಿತದಲ್ಲಿ ನಾವು ಪ್ರಾರ್ಥನೆ ಮಾಡುವಂಥ ವ್ಯಕ್ತಿಗಳಾಗಿರ್ಬೇಕು. ಎಷ್ಟೋ ಜನರು ದೇವರ ಬಳಿಯಲ್ಲಿ ಇರುವುದಕ್ಕಿಂತ ಅವರಿಗೆ ಲೋಕ ವಿಷಯಗಳಲ್ಲೇ ಹೆಚ್ಚು ಸಮಯ ಕಳೆಯಲು ಇಷ್ಟಪಡ್ತಾರೆ. ಆದರೆ ನಾವು ಜೀವನದಲ್ಲಿ ಎಷ್ಟೇ ಬ್ಯುಸಿ ಇದ್ರೂ ಸಹ ದೇವರ ಬಳಿ ಇರುವುದು, ದೇವರೊಟ್ಟಿಗೆ ಸಹವಾಸ, ದೇವರ ಅನ್ಯೋನ್ಯತೆಯಲ್ಲಿ ಇರುವುದು ಎಷ್ಟೋ ಒಳ್ಳೆಯದಾಗಿದೆ, ಎಷ್ಟೋ ಒಳ್ಳೆಯ ಕೆಲಸವಾಗಿದೆ. ಅಷ್ಟು ಮಾತ್ರ ಅಲ್ಲ, ಈ ವರ್ಷಾಂತದಲ್ಲಿ ಈ ಒಂದು ದಿನದಲ್ಲಿ ನಿಮ್ಮ ಜೀವಿತವನ್ನ ನೀವು ದೇವರ ಬಳಿ ಪರೀಕ್ಷಿಸಿಕೊಳ್ಳುವಂತಹ ಸಮಯ ಆಗಿದೆ. ಹೇಗೆ ಒಬ್ಬ ಮನುಷ್ಯ ತನ್ನನ್ನು ತಾನು ಪರೀಕ್ಷಿಸಿಕೊಳ್ತಾನೆ ಅಂದ್ರೆ, ಪ್ರಾರ್ಥನೆ ಇಲ್ಲೇ, ಪ್ರಾರ್ಥನೆ ನಿನ್ನ ಜೀವಿತದಲ್ಲಿ ಇಲ್ಲ, ದೇವರ ವಾಕ್ಯ ನಿನ್ನ ಜೀವಿತದಲ್ಲಿ ಇಲ್ಲ ಅಂದ್ರೆ ನೀನು ಯಾವ ಹಾದಿಯಲ್ಲಿ ನಡೀತಾ ಇದೆಯಾ, ಎಲ್ಲಿ ನೀನು ತಪ್ಪಿ ಹೋಗ್ತಾ ಇದೀಯಾ ಅನ್ನೋದೇ ನಿನಗೆ ಗೊತ್ತಾಗೋದಿಲ್ಲ. ಆದ ಕಾರಣ ನೀನು ಪ್ರಾರ್ಥನೆ ಮಾಡಬೇಕು. ನಿನ್ನನ್ನು ನೀನು ಈ ವರ್ಷಾಂತ್ಯದಲ್ಲಿ ನೀನು ಪರೀಕ್ಷಿಸಿಕೊಳ್ಳಬೇಕು. ಅನೇಕರು ಆತ್ಮಿಕವಾಗಿ ಇನ್ನೂ ಕೆಳಗೆ ಹೋಗ್ತಾ ಇದ್ದಾರೆ ಹೊರತು ಮೇಲೆ ಬರ್ತಾ ಇಲ್ಲ. ಯಾಕೆಂದ್ರೆ ಪೌಲನ್ ಹೇಳ್ತಾನೆ, ಇಷ್ಟರೊಳಗೆ ನೀವು ಬೋಧನೆಗಳನ್ನ ಮಾಡಬೇಕಾಗಿತ್ತು, ಆದ್ರೆ ನೀವಿನ್ನೂ ಹಾಲು ಕುಡಿಯುವಂತಹ ಮಕ್ಕಳಾಗಿದ್ದೀರಾ, ನೀವಿನ್ನೂ ಎಳೆ ಕೂಸುಗಳಾಗಿದ್ದೀರಾ. ಪ್ರತಿನಿತ್ಯವೂ ಬಲವನ್ನ ಹೊಂದಿಕೊಳ್ಳಿಕ್ಕೆ ಹೇಗೆ ಮಗುವು ಚಿಕ್ಕದ್ರಲ್ಲಿ ಇರಬೇಕಾದ್ರೆ ಹಾಲನ್ನ ಕುಡಿಯುತ್ತೋ ಅದೇ ರೀತಿ ನೀವು ಅದೇ ಸ್ಟೇಜಲ್ಲಿದ್ದೀರಾ. ದಯಮಾಡಿ ನಿಮ್ಮನ್ನ ನೀವು ಪರೀಕ್ಷೆ ಮಾಡ್ಕೊಳ್ಳಿ. ಹೇಗೆ ನೀವು ಪರೀಕ್ಷೆ ಮಾಡ್ಕೊಳ್ತೀರಾ ಅಂದ್ರೆ ಪ್ರಾರ್ಥನೆಯಲ್ಲಿ. ಅದಕ್ಕೆ ಫಿಲಿಪ್ಪಿಯರಿಗೆ 1ನೇ ಅಧ್ಯಾಯ 9ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಾನು ದೇವರನ್ನು ಪ್ರಾರ್ಥಿಸಿ ನಿಮ್ಮ ಪ್ರೀತಿಯು ಹೆಚ್ಚುತ್ತಾ ಹೆಚ್ಚುತ್ತಾ ಪೂರ್ಣ ಜ್ಞಾನ ವಿವೇಕಗಳಿಂದ ಕೂಡಿ ಉತ್ತಮ ಕಾರ್ಯಗಳು ಯಾವವೆಂದು ನೀವು ವಿವೇಚಿಸುವವರಾಗಬೇಕೆಂತಲೂ ಕ್ರಿಸ್ತನು ಬರುವ ದಿನದಲ್ಲಿ ನೀವು ಸರಳರಾಗಿಯೂ ನಿರ್ಮಲರಾಗಿಯೂ ಯೇಸು ಕ್ರಿಸ್ತನ ಮೂಲಕವಾಗಿ ಸುನೀತಿ ಎಂಬ ಫಲದಿಂದ ತುಂಬಿದವರಾಗಿಯೂ ಕಾಣಿಸಿಕೊಂಡು ದೇವರಿಗೆ ಘನತೆಯನ್ನು ಸ್ತೋತ್ರವನ್ನು ತರಬೇಕೆಂದು ಬೇಡಿಕೊಳ್ಳುತ್ತೇನೆ. ಇಲ್ಲಿ ಅಪೊಸ್ತಲನಾದಂಥ ಪೌಲನು ದೇವರ ಬಳಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ದೇವರ ಬಳಿ ವಿಜ್ಞಾಪನೆ ಮಾಡ್ತಾ ಇದ್ದಾನೆ. ಇದೊಂದು ಪ್ರಾರ್ಥನಾ ಮನವಿಯಾಗಿದೆ. ಏನಂದ್ರೆ ದೇವರನ್ನ ಏನ್ ಮಾಡ್ತಾ ಇದ್ದಾನೆ ಅವನು? ಪ್ರಾರ್ಥಿಸ್ತಾ ಇದ್ದಾನೆ, ನಿಮ್ಮ ಪ್ರೀತಿಯು ಏನಾಗಬೇಕು? ಹೆಚ್ಚುತ್ತಾ ಹೆಚ್ಚುತ್ತಾ. ಇದು ಕಡೆಯ ದಿವಸಗಳಾಗಿದೆ. ನಿಮ್ಮಲ್ಲಿರುವಂತಹ ಪ್ರೀತಿ ಹೆಚ್ಚುತ್ತಾ ಇದೆಯೋ ಅಥವಾ ಕಡಿಮೆ ಆಗಿದೆಯೋ? ದೇವರ ಮೇಲಿರುವಂತಹ ನಿಮ್ಮಲ್ಲಿರುವ ಪ್ರೀತಿ ಹೆಚ್ಚುತ್ತಾ ಇದೆಯಾ ಅಥವಾ ಕಡಿಮೆ ಆಗಿದೆಯಾ? ಈ ಸಮಯದಲ್ಲಿ ನೀವು ಪರೀಕ್ಷೆ ಮಾಡಿಕೊಳ್ಳಿ. ಈ ವರ್ಷ ನೀವು ದೇವರಲ್ಲಿ ಇರುವ ಪ್ರೀತಿ ಹೆಚ್ಚುತ್ತಾ ಇದೆಯೋ ಅಥವಾ ಕಡಿಮೆ ಆಗಿ ಹೋಗಿದೆಯೋ? ಪ್ರೀತಿಯ ಸಹೋದರ ಸಹೋದರಿಯೇ, ಇದು ಕಡೆಯ ದಿವಸಗಳಾಗಿದೆ. ಈ ದಿನಗಳಲ್ಲಿ ಪ್ರೀತಿಯು ತಣ್ಣಗಾಗಿ ಹೋಗಿದೆ, ಪ್ರೀತಿ ಇಲ್ಲದಾಗಿ ಹೋಗಿದೆ. ಕುಟುಂಬದಲ್ಲಿ ಪ್ರೀತಿ ಇಲ್ಲ, ಸಭೆಯಲ್ಲಿ ಪ್ರೀತಿ ಇಲ್ಲ, ಕೆಲಸದ ಸ್ಥಳಗಳಲ್ಲಿ ಪ್ರೀತಿ ಇಲ್ಲ, ದೇವರ ಮೇಲೆ ಪ್ರೀತಿ ಇಲ್ಲ, ದೇವರ ಮೇಲೆ ಭಯವಿಲ್ಲ. ಹಾಗೆ ಜೀವಿಸ್ತಾ ಇದ್ದೀರೋ ಅಥವಾ ನೀವು ಹೇಗೆ ಜೀವಿಸ್ತಾ ಇದ್ದೀರಾ? ದೇವರನ್ನ ಪ್ರೀತಿಸುವವರಾಗಿರುವ ನೀವು ದೇವರೊಟ್ಟಿಗೆ ಸಮಯವನ್ನ ಕಳೀಲಿಕ್ಕೆ ಇಚ್ಛಿಸ್ತೀರಾ? ಯಾಕೆಂದ್ರೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ಪ್ರೀತಿಸ್ತಾನೆ ಅಂತ ಹೇಳುವಾಗ ಆ ವ್ಯಕ್ತಿಯೊಟ್ಟಿಗೆ ಸಮಯ ಕಳೆಯಲು ನಾವು ಹೆಚ್ಚು ಇಷ್ಟಪಡ್ತೇವೆ. ನಮ್ಮ ಪ್ರೀತಿ ಪಾತ್ರರೊಟ್ಟಿಗೆ ನಾವು ಸಮಯ ಕಳೀಲಿಕ್ಕೆ ಇಷ್ಟಪಡ್ತೇವೆ. ಹಾಗೆ ನಾವು ಯೇಸುವನ್ನ ಪ್ರೀತಿಸುವುದಾದ್ರೆ ಆತನೊಟ್ಟಿಗೆ ಸಮಯ ಕಳಿಬೇಕಲ್ವಾ? ನಮ್ಮ ಪ್ರೀತಿ ದಿನೇ ದಿನಕ್ಕೂ ಹೆಚ್ಚಾಗುತ್ತಾ ಬರಬೇಕು. ಲೋಕದ ವಾಡಿಕೆ ಪ್ರಕಾರ ಹೇಳ್ತಾರೆ ಪ್ರೀತಿ ಕುರುಡಾಗಿದೆ. ಖಂಡಿತವಾಗಿಯೂ ಸುಳ್ಳು ಮಾತು. ಪ್ರೀತಿ ಎಂದು ಕುರುಡಾಗಿಲ್ಲ, ಪ್ರೀತಿಯು ಚುರುಕಾಗಿದೆ. ದೇವರು ವಾಕ್ಯದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಯಾರು ನನ್ನನ್ನು ಪ್ರೀತಿಸ್ತಾರೋ ಅವರು ನನ್ನ ಆಜ್ಞೆಗಳನ್ನ ಕೈಗೊಂಡು ನಡೀತಾರಂತೆ. ಪ್ರೀತಿ ಬರೀ ಬಾಯಿ ಮಾತಿನಲ್ಲಿ ಇರಬಾರ್ದು, ನೀವದನ್ನ ನಿಮ್ಮ ಜೀವಿತದಿಂದ ನೀವು ಪ್ರಚುರಪಡಿಸಬೇಕು. ನಿಮ್ಮ ಜೀವಿತದಿಂದ ನೀವು ಅದನ್ನು ತೋರ್ಪಡಿಸಬೇಕು. ನಿಮ್ಮ ಬಿಹೇವಿಯರಲ್ಲಿ, ನಿಮ್ಮ ನಡೆಯಲ್ಲಿ, ನಿಮ್ಮ ನುಡಿಯಲ್ಲಿರಬೇಕು. ಆದರೆ ಈ ವರ್ಷ 2023ನೇ ವರ್ಷದಲ್ಲಿ ನಿಮ್ಮ ಪ್ರೀತಿಯು ಹೆಚ್ಚಾಗಿತ್ತೋ ಅಥವಾ ಕಡಿಮೆ ಆಗಿತ್ತೋ? ಅನೇಕರು ಪ್ರಾರ್ಥನೆನ ಪ್ರಾರಂಭಿಸ್ತಾರೆ, ಆತ್ಮೀಕವಾಗಿ ಅವರು ಪ್ರಾರ್ಥನೆನ ಪ್ರಾರಂಭಿಸ್ತಾರೆ, ಆದರೆ ಶಾರೀರಿಕವಾಗಿ ಆ ಪ್ರಾರ್ಥನೆಯನ್ನ ಬಿಟ್ಟು ಬಿಟ್ಟಿರ್ತಾರೆ. ಅವರು ಆ ಪ್ರಾರ್ಥನೆಗೆ ಮಾಡ್ತಾ ಇರ್ತಾರೆ, ಆದರೆ ಪ್ರಾರ್ಥನೆಯನ್ನ ಒಂದು ದಿವಸ ನಿಲ್ಲಿಸಿರ್ತಾರೆ, ಮತ್ತೆ ಕಂಟಿನ್ಯೂಸ್ ಆಗಿ ಪ್ರಾರ್ಥನೆ ನಿಲ್ಲಿಸ್ತಾರೆ. ಶರೀರದ ಗುಣಗಳು, ಶರೀರ ಭಾವ ಗುಣಗಳು, ಹೊಟ್ಟೆ ಕಿಚ್ಚು, ಕೋಪ, ಕಕ್ಷಭೇದ, ಕ್ಷಮಿಸದೇ ಇರುವ ಗುಣಗಳು ಇವೆಲ್ಲ ಆಳ್ವಿಕೆ ಮಾಡ್ತವೆ ಮತ್ತು ಒಂದೊಂದಾಗಿ ದೇವರಿಂದ ದೂರವಾಗ್ತಾ ಬರ್ತಾ ಇರ್ತಾರೆ. ದೂರವಾಗುತ್ತಾ ಆಗುತ್ತಾ ಅವ್ರು ಏನ್ ಮಾಡ್ತಾರೆ ಅಂದ್ರೆ ದೇವರಿಂದ ಅಗಲುತ್ತಾ ಸೈತಾನನ ದೊಡ್ಡ ಪಾಪದಲ್ಲಿ, ಸೈತಾನನ ತಂತ್ರದಲ್ಲಿ ಬಿದ್ದು ಹೋಗ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ನೀವು ಎಲ್ಲಿ ಬಿದ್ದು ಹೋಗಿದ್ದೀರಾ? ಮುಂಚೆ ಇದ್ದಂತಹ ದೇವರ ಮೇಲಿನ ನಿಮ್ಮ ಪ್ರೀತಿ ಕಡಿಮೆ ಆಗಿದ್ರೆ ನೀವು ಅದನ್ನ ಅಳವಡಿಸಿಕೊಳ್ಳಿ. ನಿಮ್ಮ ಪ್ರೀತಿ ಹೆಚ್ಚುತ್ತಾ ಇರಬೇಕೇ ಹೊರತು ಕಡಿಮೆ ಆಗಬಾರ್ದು. 2023ನೇ ವರ್ಷ ಇನ್ನು ಕೆಲವೇ ದಿವಸಗಳಲ್ಲಿ ನಮ್ಮನ್ನು ಬಿಟ್ಟು ಹೋಗಲಿದೆ. 2024ನೇ ವರ್ಷಕ್ಕೆ ನಾವು ಕಾಲಿಡ್ತೇವೆ. ಆದರೆ ನಾವು ಕಾಲಿಡುವಂತ ನಾವು ಹೇಗೆ ಇಡ್ತಾ ಇದ್ದೀವಿ? ಅದೇ ಹಳೆಯ ಸ್ವಭಾವಗಳು, ಅದೇ ಹಳೆಯ ದುರ್ಚಟಗಳು, ಅದೇ ಹಳೆಯ ಪಾಪಗಳಲ್ಲಿ ಕಾಲಿಡ್ತಾ ಇದ್ದೀವೋ? ಇಂದು ಈ ತಿಂಗಳಲ್ಲಿ ಅನೇಕ ಕಡೆ ಕ್ರಿಸ್ಮಸ್ ಆರಾಧನೆ, ಕ್ಯಾರೋಲ್ಸ್ ಆಗಿರ್ಬೋದು ಅಥವಾ ಡೆಕೋರೇಷನ್ಸ್ ಆಗಿರ್ಬೋದು, ಹೀಗೆ ಲೋಕಾದ್ಯಂತಹ ಅನೇಕರು ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ಸೆಲೆಬ್ರೇಷನ್ ನಿನ್ನ ಮನೆಯಲ್ಲಿ ಮಾಡಬಾರ್ದು, ನಿನ್ನ ಮನಸ್ಸಿನಲ್ಲಿ ಆಗಬೇಕು. ನಿನ್ನ ಮನಸ್ಸಿನಲ್ಲಿ ಕ್ರಿಸ್ತನು ಜನಿಸಬೇಕು. ಪ್ರಪಂಚದಾದ್ಯಂತ ಎಲ್ಲರೂ ಕ್ರಿಸ್ಮಸ್ಸನ್ನು ಆಚರಿಸ್ತಾರೆ, ಆದರೆ ಆಚರಣೆಯಲ್ಲಿ ಏನೂ ಇಲ್ಲ. ಆದರೆ ಕ್ರಿಸ್ತನು ನಿನ್ನ ಮನಸ್ಸಿನಲ್ಲಿ ಜನಿಸ್ಬೇಕು. ಇಂದು ಕ್ರಿಸ್ತನು ನಿನ್ನ ಮನಸ್ಸಿನಲ್ಲಿ ಜನಿಸಿದ್ದಾನ? ನೀನು ಕ್ರಿಸ್ತನವನಾಗಿ ಜೀವಿಸ್ತಾ ಇದ್ದೀಯಾ? ಹೌದು, ನಾನು ತೀರ್ಮಾನವನ್ನು ತೆಗೆದುಕೊಳ್ತೇನೆ. ಈ ಹೊಸ ವರ್ಷದಲ್ಲಿ ಪ್ರತಿನಿತ್ಯ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ. ಪ್ರತಿನಿತ್ಯ ನಾನು ಪ್ರಾರ್ಥನೆಯನ್ನ ಮಾಡದೆ ಮನುಷ್ಯರೊಟ್ಟಿಗೆ ಮಾತನಾಡುವುದಿಲ್ಲ. ಪ್ರತಿನಿತ್ಯ ನಾನು ದೇವರಿಗಾಗಿ ಜೀವಿಸ್ತೇನೆ. ನನ್ನ ನಡೆ ಆಗಿರ್ಬೋದು, ನುಡಿ ಆಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ಮನುಷ್ಯರೊಟ್ಟಿಗೆ ವಿವರಿಸುವ ಸಮಯದಲ್ಲಾಗಿರ್ಬೋದು, ನನ್ನನ್ನು ನಾನು ಪರೀಕ್ಷಿಸಿಕೊಂಡು ದೇವರಿಗೆ ಮಹಿಮೆ ತರುವಂಥ ಕೆಲಸವನ್ನ ಮಾಡ್ತೇನೆ ಅಂತ ನೀವು ತೀರ್ಮಾನವನ್ನು ತೆಗೆದುಕೊಳ್ತೀರೋ ಅಥವಾ ಹೇಗೆ ಜೀವಿಸ್ತೀರಾ? ನಿಮ್ಮ ಪ್ರೀತಿ ಪ್ರತಿದಿನ ಏನಾಗಬೇಕು? ಹೆಚ್ಚುತ್ತಾ ಹೆಚ್ಚುತ್ತಾ ಪೂರ್ಣ ಜ್ಞಾನ ವಿವೇಕದಿಂದ ಕೂಡಿ ಉತ್ತಮ ಕಾರ್ಯ ಯಾವುದೆಂದು ನೀವು ವಿವೇಚಿಸಬೇಕು ಎಂದು ಅನೇಕರಿಗೆ ವಿವೇಚಿಸುವಂಥ ಆತ್ಮ ಇಲ್ಲ. ಯಾವುದು ಸರಿ, ಯಾವುದು ತಪ್ಪು. ನೀವು ಪ್ರಾರ್ಥನೆಯನ್ನ ಮಾಡ್ತಾ ಇಲ್ಲ ಅಂತ ನೀವು ವಿವೇಚಿಸ್ತಾ ಇದ್ದೀರಾ. ಪ್ರಾರ್ಥನೆ ಮಾಡದಿರುವುದೇ ದೊಡ್ಡ ಪಾಪ ಆಗಿದೆ. ಅದು ನಿಮಗೆ ಗೊತ್ತಿದೆಯಾ? A prayerless Christian is a powerless Christian. Martin Luther ಅವರು ಒಮ್ಮೆ ಹೀಗೆ ಹೇಳ್ತಾರೆ, ನಾನು ಮಾಡಬೇಕಾಗಿರುವ ಕೆಲಸ ತುಂಬಾ ಇದೆ, ಅದಕ್ಕಾಗಿ ನಾನು ತುಂಬಾ ಪ್ರಾರ್ಥನೆಗಳನ್ನ ಮಾಡಬೇಕು. ಅಂದ್ರೆ ಅವರಿಗೆ ಗೊತ್ತಿತ್ತು, ನನ್ನ ಶಕ್ತಿಯಿಂದಲ್ಲ, ನನ್ನ ಜ್ಞಾನದಿಂದಲ್ಲ, ನನ್ನಿಂದ ಅಲ್ಲ, ಪರಿಶುದ್ಧ ಆತ್ಮನಿಂದಲೇ ಈ ಕಾರ್ಯವು ನೆರವೇರಬೇಕಂತ ಅವರಿಗೆ ಗೊತ್ತಿತ್ತು. ಅವರಿಗೆ ಮಾಡಲಿಕ್ಕೆ ತುಂಬಾ ಕೆಲಸವಿತ್ತು. ಹಾಗೆ ಅವರು ಹೇಳ್ತಾರೆ, ನನಗೆ ತುಂಬಾ ಪ್ರಾರ್ಥನೆಯನ್ನ ಮಾಡಬೇಕು. ಇಂದು ನೀನು ಪ್ರಾರ್ಥನೆಯನ್ನ ಮಾಡುವ ವ್ಯಕ್ತಿಯಾಗಿದ್ರೆ ನಿನ್ನ ಜೀವಿತದಲ್ಲಿ ನೀನು ಚಿಕ್ಕ ಚಿಕ್ಕ ತಪ್ಪುಗಳು ಮಾಡುವಾಗಲೂ ಸಹ ನಿನ್ನ ಹೃದಯದಲ್ಲಿ ಬಹಳ ದುಃಖ ಉಂಟಾಗತ್ತೆ. ಯಾವಾಗ ನೀನು ದೇವರ ಸಹವಾಸದಲ್ಲಿ, ದೇವರ ಅನ್ಯೋನ್ಯತೆಯಲ್ಲಿ ನೀನು ಇರ್ತೀಯೋ, ನಿನ್ನ ಜೀವಿತದಲ್ಲಿ ಬರುವಂತಹ ಸಣ್ಣ ಪುಟ್ಟ ತಪ್ಪುಗಳು ಮಾಡುವಾಗಲೂ ಕೂಡ ನಿನಗೆ ಭಯ ಉಂಟಾಗತ್ತೆ, ನಿನ್ನ ಜೀವಿತದಲ್ಲಿ ಹೆದರಿಕೆ ಉಂಟಾಗತ್ತೆ. ಯಾಕೆಂದ್ರೆ ಮನುಷ್ಯನಿಗೆ ಸಣ್ಣ ತಪ್ಪು ದೊಡ್ಡ ತಪ್ಪು, ಆದ್ರೆ ದೇವರಿಗೆ ಸಣ್ಣ ತಪ್ಪು ದೊಡ್ಡ ತಪ್ಪು ಅಂತ ಯಾವುದೂ ಇಲ್ಲ. ತಪ್ಪು ಮಾಡಿದ್ರೆ ಅದು ತಪ್ಪೇ. ನೀನು ಕೆಟ್ಟತನ ಮಾಡಲಿ ಅಥವಾ ನೀನು ಚಿಕ್ಕದೇ ಅಥವಾ ಸುಳ್ಳೇ ಹೇಳಲಿ, ಎರಡು ತಪ್ಪುಗಳು ದೇವರಿಗೆ ತಪ್ಪೇ. ದೊಡ್ಡದು ಚಿಕ್ಕದು ಯಾವುದಿಲ್ಲ. ಮನುಷ್ಯನಿಗೆ ಮಾತ್ರ ದೊಡ್ಡ ತಪ್ಪು ಚಿಕ್ಕ ತಪ್ಪು. ಆದ ಕಾರಣ ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ಪೂರ್ಣ ಜ್ಞಾನದಿಂದ ಒಳ್ಳೇದು ಯಾವುದಂತ, ಒಳ್ಳೆ ಕಾರ್ಯಗಳು ಯಾವುದಂತ ವಿವೇಚಿಸ್ತಾ ಇದ್ದೀರಾ? ಇಂದು ಪ್ರಾರ್ಥನೆ ಮಾಡದೆ ಎಷ್ಟೋ ವರ್ಷಗಳಾಗಿದೆ, ಬೈಬಲ್ ಓದದೆ ಎಷ್ಟೋ ವರ್ಷಗಳಾಗಿದೆ. ದಯಮಾಡಿ ಹಾಗೆ ಮಾಡಬೇಡಿ. ನಿಮ್ಮ ಒಳಗಿರುವ ಮನುಷ್ಯನು ಬದುಕಬೇಕು. ನಿಮ್ಮ ಒಳಗಿರುವ ಮನುಷ್ಯನು ನಿಮಗೆ ಒಳಗೆ ಯಾಕೆ ಸಮಾಧಾನ ಇಲ್ಲ ಗೊತ್ತಾ? ಯಾಕೆ ಶಾಂತಿ ಇಲ್ಲ ಗೊತ್ತಾ? ನೀವು ಆತ್ಮಿಕವಾಗಿ ಸತ್ತು ಹೋಗಿದ್ದೀರಾ. ಅನೇಕರು ಇವತ್ತು ಶಾರೀರಿಕವಾಗಿ ಬದುಕಿದ್ದೀರಾ, ಆದರೆ ಮನಸ್ಸಿನಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಒಳಗೆ ಸಂತೋಷ ಇಲ್ಲ. ನಿಮಗೆ ಹಣ ಇರ್ಬೋದು, ನಿಮಗೆ ಆರೋಗ್ಯ ಇರ್ಬೋದು, ನಿಮಗೆ ಒಳ್ಳೆ ಮನೆ ಇರ್ಬೋದು, ಆದರೆ ಆ ಮನೆಯಲ್ಲಿ ಬದುಕಲಿಕ್ಕೆ ನಿಮಗೆ ಸಮಾಧಾನ ಇಲ್ಲ. ನಿಮಗೆ ಒಳ್ಳೆ ಹಾಸಿಗೆ ಇರ್ಬೋದು, ಆ ಹಾಸಿಗೆ ಮೇಲೆ ಮಲಗಲಿಕ್ಕೆ ನಿಮಗೆ ನೆಮ್ಮದಿ ಇಲ್ಲ. ನಿಮಗೆ ಅನೇಕ ಸಾಲ, ಅನೇಕ ಹೋರಾಟ, ಯಾವುದೇ ಕೆಲಸ ಮಾಡಿದ್ರೂ ನೀವು ಕೈಗೂಡ್ತಾ ಇಲ್ಲ. ಯಾಕೆ ಗೊತ್ತಾ? ನೀವು ಯೇಸು ಕ್ರಿಸ್ತನಿಗೆ ಸ್ಥಳವನ್ನ ಕೊಡ್ತಾ ಇಲ್ಲ, ಯೇಸು ಕ್ರಿಸ್ತನಿಗೆ ಪ್ರಯಾರಿಟಿ ಕೊಡ್ತಾ ಇಲ್ಲ, ಪ್ರಾರ್ಥನೆ ಮಾಡ್ತಾ ಇಲ್ಲ, ದೇವರ ವಾಕ್ಯವನ್ನು ಅನುಸರಿಸ್ತಾ ಇಲ್ಲ, ಅದನ್ನು ಅಭ್ಯಾಸಿಸ್ತಾ ಇಲ್ಲ, ಅದರ ಪ್ರಕಾರ ನಡೀತಾ ಇಲ್ಲ. ಅದಕ್ಕೆ ನಿಮ್ಮ ಜೀವಿತದಲ್ಲಿ ಇರುವಂತಹ ಪರಿಸ್ಥಿತಿಯಲ್ಲೇ ಇದ್ದೀರಾ. ಉತ್ತಮ ಕಾರ್ಯಗಳು ಯಾವ್ಯಾವೆಂದು ನೀವು ವಿವೇಚಿಸುವವರಾಗಿರ್ಬೇಕು. ಯಾಕೆಂದ್ರೆ ಕ್ರಿಸ್ತೇಸುವು ಬರುವಾಗ ನಾವು ಆತನ ಮುಂದೆ ಸರಳರಾಗಿ ನಿರ್ಮಲರಾಗಿ ಕಾಣಿಸಿಕೊಳ್ಳಬೇಕು. ಕಾಣಿಸಿಕೊಳ್ತೀರಾ? ಅಕಸ್ಮಾತ್ ಯೇಸು ಸ್ವಾಮಿ ಯಾವಾಗ ಬರ್ತಾರೆ ನಮಗೆ ಗೊತ್ತಿಲ್ಲ, ಆತನು ಖಂಡಿತವಾಗಿಯೂ ತಿರುಗಿ ಬರ್ತಾನೆ. ಈ ತಿಂಗಳೆಲ್ಲ ನಾವು ಕ್ರಿಸ್ಮಸ್ ಅನ್ನ ಆಚರಿಸ್ತಾ ಇದ್ದೀವಿ. ಅಂದ್ರೆ ಆತನ ಮೊದಲನೆಯ ಬರೋಣವನ್ನ ನಾವು ಆಚರಿಸ್ತಾ ಇದ್ದೇವೆ. ಮೊದಲನೇ ಬರೋಣದ ಆಚರಣೆಯಲ್ಲಿ ಎರಡನೇ ಬರೋಣವನ್ನ ದಯಮಾಡಿ ಮರೆಯದಿರಿ. ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರಾರ್ಥನೆ ಒಬ್ಬ ವ್ಯಕ್ತಿಯ ಉಸಿರಾಗಿದೆ. ವಾಕ್ಯವು ಆತನ ಜೀವವಾಗಿದೆ. ಪ್ರಾರ್ಥನೆ ಮತ್ತು ವಾಕ್ಯ ನಮ್ಮ ಜೀವಿತದಲ್ಲಿ ಇಲ್ಲದೇ ಇದ್ರೆ ನಾವು ಸತ್ತು ಹೋಗ್ತೇವೆ, ಆತ್ಮಿಕವಾಗಿ ಸತ್ತು ಹೋಗ್ತೇವೆ. ಯಾವುದೇ ಕೆಲಸ ಮಾಡಿದ್ರೂ ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ, ಎಷ್ಟೇ ಹಣಗಳಿದ್ರೂ ಜೀವಿತದಲ್ಲಿ ಸಂತೋಷವಿಲ್ಲದೆ ಇರುವುದಕ್ಕೆ ಕಾರಣ ಏನಂದ್ರೆ ಯೇಸು ಕ್ರಿಸ್ತನ ಆ ದೈವಿಕವಾದ ಸಮಾಧಾನ, ಆ ದೈವಿಕವಾದ ಪ್ರೀತಿ ನಮ್ಮಲ್ಲಿ ಇಲ್ಲದೆ ಇರುವಾಗಲೇ ನಮ್ಮ ಜೀವಿತದಲ್ಲಿ ನಾವು ಕುಗ್ಗಿ ಹೋಗಿ ಮಾನಸಿಕ ಖಿನ್ನತೆಗೆ ಅನೇಕರು ಒಳಗಾಗ್ಲಿಕ್ಕೆ ಕಾರಣ ಏನಂದ್ರೆ, ಚಿಕ್ಕ ಪುಟ್ಟ ಸಂಕಷ್ಟಗಳು ಬರುವಾಗ ತಮ್ಮ ಜೀವಿತವನ್ನೇ ನಾಶಪಡಿಸಿಕೊಳ್ಳುವಂತಹ, ಸೂಸೈಡಿಗೆ ಮಾಡಿಕೊಳ್ಳುವ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಕಾರಣವೇನೆಂದರೆ ಯೇಸು ಕ್ರಿಸ್ತನು ಜೀವಿತದಲ್ಲಿ ಇಲ್ಲದೆ ಇರುವಾಗ. ವಿಪರ್ಯಾಸ ಏನಂದ್ರೆ, 10 ವರ್ಷ 20 ವರ್ಷ ವಿಶ್ವಾಸಿಗಳಾದಂಥವರು ಯಾಕೆ ಸೂಸೈಡ್ಗಳನ್ನ ಮಾಡ್ಕೊಳ್ತಾರೆ ಅಂದ್ರೆ, ಅವರಲ್ಲಿ ಯೇಸು ಕ್ರಿಸ್ತನ ಅಲ್ಲಿ ನಿಖರವಾದ ಸಂಬಂಧ ಇರೋದಿಲ್ಲ. ಕ್ರಿಸ್ತನನ್ನ ನಂಬಿರ್ತಾರೆ, ಅಂದ್ರೆ ಹೆಸರಿಗೆ ಮಾತ್ರ ನಂಬಿರ್ತಾರೆ, ಆದ್ರೆ ಒಳಗೆ ಆತನೊಟ್ಟಿಗೆ ನಿಜವಾದಂಥ ಸಂಬಂಧ ಇರೋದಿಲ್ಲ. ಇವರು ಹೀಗೆ ಮಾಡುವುದರಿಂದ ದೇವರ ನಾಮಕ್ಕೆ ಅಪಕೀರ್ತಿಯನ್ನು ಉಂಟು ಮಾಡುತ್ತಾ, ದೇವರ ಮನಸ್ಸಿಗೆ ನೋವು ಮಾಡುತ್ತಾ ಅನೇಕ ವಿಶ್ವಾಸಿಗಳೆಂದು ಜೀವಿಸ್ತಾ ಇದ್ದಾರೆ. ದಯಮಾಡಿ ನೀವು ಅಂತಹ ಸ್ಥಾನದಲ್ಲಿ ಇರುವುದಾದರೆ ಇದುವೇ ಸರಿಯಾದ ಸಮಯ. ಅಯ್ಯೋ ನಾನು ನಾಳೆ ಮಾಡ್ತೇನೆ, ನಾಳೆದು ಮಾಡ್ತೇನೆ ಅಂತ ನೀವು ನೆನೆಸಿಕೊಳ್ಳಬೇಡಿ. ಇದುವೇ ಸರಿಯಾದ ಸಮಯ. ನಿಮ್ಮ ಮನಸ್ಸನ್ನು ಯೇಸುವಿಗಾಗಿ ಒಪ್ಪಿಸಿಕೊಡಿ. ನಿಮ್ಮ ಜೀವಿತದಲ್ಲಿ ನೀವು ಯಾವಾಗಲೂ ನೆನಪಿಟ್ಟುಕೊಳ್ಳಬೇಕಾದ ವಿಷಯ ಏನಂದರೆ, ಉತ್ತಮ ಕಾರ್ಯ ಯಾವುದಂತಹ ನೀವು ವಿವೇಚಿಸಿ ತಿಳಿದುಕೊಳ್ಬೇಕು. ಉತ್ತಮ ಕಾರ್ಯ ಯಾವುದು? ನಾನು ಪ್ರಾರ್ಥನೆ ಮಾಡಬೇಕು, ನಾನು ವಾಕ್ಯ ಓದಬೇಕು, ನನ್ನ ಜೀವಿತದಲ್ಲಿ ಇದು ಮುಖ್ಯವಾದ ಕೆಲಸವಾಗಿದೆ, ಇದು ಮುಖ್ಯವಾದ ಕಾರ್ಯ ಆಗಿದೆ. ನಾನು ಹೇಗೆ ಊಟ, ನೀವು ಬ್ಯುಸಿ ಇದ್ದೀರಾ ಅಂತ ಯಾವತ್ತಾದರೂ 5 ದಿವಸಗಳ ಕಾಲ ಊಟ ಮಾಡದೆ ಇದ್ದೀರಾ? ಇಲ್ಲ ಅಲ್ವಾ? ಪ್ರತಿನಿತ್ಯ ಊಟ ಮಾಡ್ತೀರಾ. ಹಾಗಿದ್ಮೇಲೆ ನಿಮ್ಮ ದೇಹಕ್ಕೆ, ಶಾರೀರಿಕ ಮನುಷ್ಯನಿಗೆ ಊಟ ಹೇಗೆ ಇಂಪಾರ್ಟೆಂಟೋ ಅದೇ ರೀತಿ ನಿಮ್ಮ ಆತ್ಮಿಕ ಮನುಷ್ಯನಿಗೂ ಅನುದಿನದ ಆಹಾರ ಇಂಪಾರ್ಟೆಂಟ್ ಆಗಿದೆ. ವಾಕ್ಯ, ದೇವರ ಪ್ರಾರ್ಥನೆ, ದೇವರ ಸಹವಾಸ ಇದು ಬಹುಮುಖ್ಯವಾಗಿದೆ. ಆದ ಕಾರಣ ನಿಮ್ಮನ್ನ ನೀವು ಈ ಸಮಯದಲ್ಲಿ ಪರೀಕ್ಷೆ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಪ್ರೀತಿ ಇದೆಯೋ, ನಿಮ್ಮಲ್ಲಿ ವಂಚನೆ ಇದೆಯೋ, ನಿಮ್ಮಲ್ಲಿ ಸೈತಾನನಿಗೆ ಅವಕಾಶ ಕೊಡ್ತಾ ಜೀವಿಸ್ತಾ ಇದ್ದೀರೋ, ಫೋನಲ್ಲಿ ಬೇಡವಾದದನ್ನು ನೋಡುತ್ತಾ ನಿಮ್ಮ ಕಾಲಗಳನ್ನು ಸುಮ್ಮನೆ ಕಳೆಯುತ್ತಾ ಇದ್ದೀರೋ, ಹೇಗಿದ್ದೀರಾ?
ಇದು ಕಡೆಯ ದಿವಸಗಳಾಗಿದೆ. ಅನೇಕರ ಪ್ರೀತಿಯು ತಣ್ಣಗಾಗುವ ಸಮಯ. ಆದ ಕಾರಣ ನಿಮ್ಮನ್ನು ನೀವು ದೇವರಲ್ಲಿ ದೃಢಪಡಿಸಿಕೊಳ್ಳಬೇಕು, ಕ್ರಿಸ್ತನಲ್ಲಿ ದೃಢಪಡಿಸಿಕೊಳ್ಳಬೇಕು. ನಾವು ವಿವೇಚಿಸಿ ತಿಳಿದುಕೊಳ್ಳಬೇಕು ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು. ಅನೇಕ ಸಲ ನಾವು ಹೇಳ್ತೇವೆ, ಸೇವೆ ಮಾಡ್ತಾ ಇರ್ತೀವಿ, ದೇವರ ಕೆಲಸನೇ ಮಾಡ್ತಾ ಇರ್ತೀವಿ, ದೇವರ ಸೇವೆನೇ ಮಾಡ್ತಾ ಇರ್ತೀವಿ, ಆದರೆ ದೇವರನ್ನೇ ಮರೆತು ಅನೇಕರು ಸೇವೆ ಮಾಡ್ತಾ ಇರ್ತಾರೆ. ದೇವರೊಟ್ಟಿಗೆ ನಿಖರವಾದ ಸಂಬಂಧ ಇರೋದಿಲ್ಲ, ದೇವರೊಟ್ಟಿಗೆ ಪ್ರಾರ್ಥನೆ ಇರೋದಿಲ್ಲ, ದೇವರೊಟ್ಟಿಗೆ ವಾಕ್ಯ ಓದೋದಿಲ್ಲ, ದೇವರ ಸಮಯದಲ್ಲಿ ದೇವರೊಟ್ಟಿಗೆ ಸಮಯ ಕಳೆಯೋದಿಲ್ಲ. ನಾವು ಇದಕ್ಕೆ ಒಂದು ಉದಾಹರಣೆಯನ್ನ ಸತ್ಯವೇದದಲ್ಲಿ ಕಾಣ್ತೇವೆ. ಮಾರ್ಥಳು ಮತ್ತು ಮರಿಯಳೆಂಬ ಅಕ್ಕ ತಂಗಿಯರು ಇರ್ತಾರೆ. ಯೇಸು ಕ್ರಿಸ್ತನ ಒಂದು ದಿವಸ ಅವರ ಮನೆಯಲ್ಲಿ ಹೋದಾಗ ಅವರ ಮನೆಯಲ್ಲಿ ಮಾರ್ಥಳು ಹಿರಿಯ ಅಕ್ಕ ಆಗಿರ್ತಾಳೆ, ಅಂದರೆ ದೊಡ್ಡವಳಾಗಿರ್ತಾಳೆ. ಅವಳು ಯೇಸು ಕ್ರಿಸ್ತನಿಗಾಗಿ ನಾನು ಏನಾದರೂ, ಆ ಸ್ವಾಮಿ ನಮ್ಮ ಮನೆಯಲ್ಲಿ ಬಂದಿದ್ದಾರೆ, ನಾನು ಏನಾದರೂ ಮಾಡಬೇಕು ಅಂತ ಆತನಿಗೆ ಸೇವೆ ಮಾಡಬೇಕಂತಾನೆ ಆಕೆ ಅಡಿಗೆ ಮಾಡುವಂತಹ ಗಡಿಬಿಡಿಯಲ್ಲಿ ಏನು ಮಾಡ್ತಾ ಇರ್ತಾಳೆ, ಗಡಿಬಿಡಿಯಲ್ಲಿರ್ತಾಳೆ, ಅನೇಕ ಚಿಂತನೆಯಲ್ಲಿರ್ತಾಳೆ. ನೋಡಿ, ಅನೇಕ ಸಲ ಹೀಗೆ ಅಲ್ವಾ ನಾವು ಮಾರ್ತಳ ಹಾಗೆ, ಅಯ್ಯೋ ದೇವ್ರಿಗೋಸ್ಕರ ಇದನ್ನು ಮಾಡಬೇಕು ಅದನ್ನು ಮಾಡಬೇಕು ಅಂತ ಅನೇಕ ಗಡಿಬಿಡಿಯಲ್ಲಿ ಒಳಗಾಗಿ ದೇವರ ಸನ್ನಿಧಿಯಲ್ಲಿ ಕೂರುವುದನ್ನೇ ಮರೆತು ಹೋಗ್ತೇವೆ. ದೇವರ ಪಾದದಲ್ಲಿ ಕೂರುವುದನ್ನು ನಾವು ಮರೆತು ಹೋಗ್ತೇವೆ. ಆದರೆ ತಂಗಿಯಾದಂಥ ಮರಿಯಳು ಶ್ರೇಷ್ಠವಾದಂಥದ್ದನ್ನು ಆರಿಸಿಕೊಳ್ತಾಳೆ. ಆತನ ಪಾದದ ಬಳಿಯಲ್ಲಿ ಕೂತುಕೊಂಡು ಆತನಿಂದ ಬರುವಂತಹ ದೇವರ ವಾಕ್ಯಗಳನ್ನ ಕೇಳಿಸಿಕೊಳ್ತಾ ಇರ್ತಾಳೆ. ಅನೇಕ ಚಿಂತೆಗಳಿಂದ ಕೂಡಿದಂಥ ಈ ಮಾರ್ತಳು ಬಂದು ಹೇಳ್ತಾಳೆ ಯೇಸು ಕ್ರಿಸ್ತನಿಗೆ, ನಾನು ಇಷ್ಟು ಕಷ್ಟಪಡ್ತಾ ಇದ್ದೇನೆ, ನನ್ನ ತಂಗಿಯು ನನಗೆ ಸಹಾಯ ಮಾಡ್ತಾ ಇಲ್ಲ, ನೀನಾದರೂ ನೋಡು ಸ್ವಾಮಿ ಅಂತ ಮಾರ್ತಳು ಹೇಳುವಾಗ ಸ್ವಾಮಿಯು ಆಕೆಗೆ ಈ ಥರ ಉತ್ತರ ಕೊಡ್ತಾರೆ. ಲೂಕನು ಬರೆದ ಸುವಾರ್ತೆ 10ನೇ ಅಧ್ಯಾಯ 41ನೇ ವಚನ 42ನೇ ವಚನವನ್ನು ನಾವು ಓದಿಕೊಳ್ಳೋಣ. ಸ್ವಾಮಿಯು ಆಕೆಗೆ, ಮಾರ್ತಳೆ ಮಾರ್ತಳೆ, ನೀನು ಅನೇಕ ವಿಷಯವಾಗಿ ಚಿಂತೆಯಲ್ಲಿಯೂ ಗಡಿಬಿಡಿಯಲ್ಲಿಯೂ ಸಿಕ್ಕಿಕೊಂಡಿದ್ದೀ, ಕೆಲವು ಮಾತ್ರ ಬೇಕಾದದ್ದು ಅಥವಾ ಒಂದೇ. ಮರಿಯಳು ಆ ಉತ್ತಮ ಭಾಗವನ್ನು ಆರಿಸಿಕೊಂಡಿದ್ದಾಳೆ, ಅದು ಆಕೆಯಿಂದ ತೆಗೆಯಲ್ಪಡುವುದಿಲ್ಲ ಎಂದು ಉತ್ತರ ಕೊಟ್ಟನು. ನೋಡಿ, ಮರಿಯಳು ಉತ್ತಮವಾದ ಭಾಗವನ್ನು ಆರಿಸಿಕೊಂಡಿದ್ದಾರೆ. ಇವತ್ತು ಉತ್ತಮವಾಗಿರುವಂತಹ ಕಾರ್ಯಗಳನ್ನು ನಾವು ವಿವೇಚಿಸಿ ಆರಿಸಿಕೊಂಡು ನಾವು ತಿಳಿದುಕೊಂಡು ಅದನ್ನು ಅನುಸರಿಸಬೇಕು. ಅನೇಕ ವಿಷಯಗಳು ಈ ಲೋಕದಲ್ಲಿ ಉಂಟು, ಕೆಲವು ಮಾತ್ರ ಬೇಕಾದದ್ದು. ಬೇಕಾಗಿಲ್ಲದೆ ಇರುವುದನ್ನು ನಾವು ಹೆಚ್ಚು ಏನು ಮಾಡ್ತೇವೆ, ಹೊತ್ತು ಕೊಡ್ತೇವೆ, ಅದಕ್ಕಾಗಿ ಟೆನ್ಷನ್ ಮಾಡ್ಕೊಳ್ತೇವೆ, ಅದಕ್ಕಾಗಿ ಅನೇಕ ಖರ್ಚುಗಳನ್ನು ಮಾಡ್ತೇವೆ, ಸಮಯವನ್ನ ಕಳಿತೇವೆ. ಆದ್ರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಮರಿಯಳು ಉತ್ತಮವಾದಂತಹ ಭಾಗವನ್ನ ಆರಿಸಿಕೊಂಡಿದ್ದಾಳೆ ಎಂದು. ನೀವು ಉತ್ತಮವಾದಂಥ ಭಾಗವನ್ನು ಆರಿಸಿಕೊಂಡಿದ್ದೀರೋ ಅಥವಾ ಮಾರ್ತಳ ಹಾಗೆ ಅನೇಕ ಚಿಂತೆಯಲ್ಲಿಯೂ ಗಲಿಬಿಲಿಯಲ್ಲಿಯೋ ನೀವು ಇದ್ದೀರಾ? ಯಾವ ಪರಿಸ್ಥಿತಿಯಲ್ಲಿ ನೀವಿದ್ದೀರಾ? ನಾವು ವಿವೇಚಿಸಿ ಉತ್ತಮವಾಗಿರೋದು ಯಾವುದಂತ ಆರಿಸಿಕೊಳ್ಬೇಕು. ಉತ್ತಮವಾದ ಭಾಗ ಯಾವುದಂದ್ರೆ ದೇವರ ಪಾದದ ಬಳಿಯಲ್ಲಿ ಕೂರುವುದು. ಉತ್ತಮವಾದ ಭಾಗ ಯಾವುದಂದ್ರೆ ದೇವರೊಟ್ಟಿಗೆ ಸಮಯವನ್ನು ಕಳೆಯುವುದು. ಉತ್ತಮವಾದ ಭಾಗ ಯಾವುದಂದ್ರೆ ನಮ್ಮ ಜೀವಿತವನ್ನು ಯೇಸುವಿಗಾಗಿ ಒಪ್ಪಿಸಿಕೊಡುವುದು. ನಮ್ಮ ಜೀವಿತದಲ್ಲಿ ನಾವು ಮಾಡುವ ಕೆಲಸ ಕಾರ್ಯದಲ್ಲಿ ದೇವರಿಗೆ ಮಹಿಮೆ ತರುವಂಥದ್ದೇ ಉತ್ತಮವಾದ ಕಾರ್ಯಗಳು, ಉತ್ತಮವಾದ ಕೆಲಸ. ನೀನು ಉತ್ತಮವಾದಂತಹ ಫಲವನ್ನ ಕೊಡಬೇಕಂದ್ರೆ ಮೊದಲು ನೀನು ದೇವರ ಸನ್ನಿಧಿಯಲ್ಲಿ ಕೂರಬೇಕು, ಆತನ ಸನ್ನಿಧಾನದಲ್ಲಿ ಕೂರಬೇಕು. ಎಷ್ಟೇ ಬ್ಯುಸಿ ಇದ್ರು, ಎಷ್ಟೇ ಕೆಲಸ ಇದ್ರು, ಅಕಸ್ಮಾತ್ ನಿಮಗೆ ಕೆಲಸ ಎಲ್ಲ ಮಾಡಿ ತುಂಬ ಟಯರ್ಡ್ ಆಗಿದ್ರೂ ಸಹ ನೀವು ಪ್ರಾರ್ಥನೆ ಮಾಡದೆ ಮಲಗಬಾರ್ದು. ಪ್ರಾರ್ಥನೆಯಲ್ಲಿ ನೀವು ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಕೆಲವೊಮ್ಮೆ ನಿಮಗೆ ನಿದ್ರೆ ಬಂದ್ಬಿಡುತ್ತೆ. ಆದರೂ ಸಹ ನೀವೇನು ಮಾಡಬೇಕು ಗೊತ್ತಾ? ಪ್ರಾರ್ಥನೆಯನ್ನ ನಿಲ್ಲಿಸಬಾರ್ದು, ಪ್ರಾರ್ಥನೆ ಮಾಡುವುದನ್ನು ಬಿಡಬಾರ್ದು. ಕೆಲವೊಮ್ಮೆ ನಮಗೆ ದೇಹ ಆಯಾಸ ಆಗಿರುವಾಗ ಪ್ರಾರ್ಥನೆ ಮಾಡ್ತಾ ಮಾಡ್ತಾ ನಿದ್ರೆ ಬರಬಹುದು, ಆದರೆ ಮತ್ತೆ ತಿರುಗಿ ಎದ್ದು ನೀವು ಪ್ರಾರ್ಥನೆಯನ್ನ ಮಾಡಿ. ಹಾಗೆ ನೀವು ಬಿಟ್ಟು ಬಿಡಬೇಡಿ. ಯಾಕೆಂದರೆ ಪ್ರಾರ್ಥಿಸೋದು ಅಂದರೆ ನೀವು ತಿಳಿದುಕೊಂಡಷ್ಟು ಲಘುವಾಗಿ ಅಲ್ಲ, ಪ್ರಾರ್ಥನೆ ತುಂಬ ಬಲವುಳ್ಳದಾಗಿದೆ. ಪ್ರಾರ್ಥನೆಯಿಂದಲೇ ಅನೇಕ ಭಕ್ತರು ತಮ್ಮ ಜೀವಿತದಲ್ಲಿ ಜಯವನ್ನ ಸಾಧಿಸಿದ್ದಾರೆ. ಜೀವಿತದಲ್ಲಿ ಭಕ್ತರು ಜೀವಿತವನ್ನ ಶಾಪವಾಗಿದ್ದಂಥದ್ದು ಆಶೀರ್ವಾದವಾಗಿ, ಧೂಳಿನಲ್ಲಿದ್ದವರು ಮೇಲೆ ಎತ್ತಲ್ಪಟ್ಟದ್ದೇ ಈ ಪ್ರಾರ್ಥನೆ ಆಗಿದೆ. ದಾವೀದನು ನೋಡಿ, ಮಹಾರಾಜನು, ಆತನಿಗೆ ರಾಜ್ಯದ ಎಷ್ಟು ಕೆಲಸ ಇತ್ತು ನೋಡಿ. ಆತನು ಆದರೂ ಸಹ ದೇವರಿಗೆ ಸಮಯವನ್ನು ಕೊಡ್ತಾ ಇದ್ದನು. ಮುಂಜಾನೆಯಲ್ಲಿ ಹಗಲು ಇರುಳು ದೇವರೊಟ್ಟಿಗೆ ಯಾವಾಗಲೂ ಸಮಯ ಕಳೀತಾ ಇದ್ದನು ದಾವೀದನು. ದಾವೀದನ ಮನಸ್ಸು ಹೇಗಿತ್ತಂದ್ರೆ ಪ್ರತಿ ನಿಮಿಷ ದೇವರಿಗಾಗಿ ತವಕಿಸುತ್ತಿದ್ದಂತಹ ಮನಸ್ಸು ದಾವೀದನ ಮನಸ್ಸಾಗಿತ್ತು. ಇಂದು ನಮಗೆ 300-400 ಜನ ವಿಶ್ವಾಸಿಗಳು ಇರಬಹುದು. ತುಂಬ ನಿಮಗೆ ಸೇವೆ ಕೆಲಸ ಇರಬಹುದು, ಅಥವಾ ನೀವು ಒಬ್ಬ ಅಧಿಕಾರಿ ಆಗಿರ್ಬೋದು, ನೀವು ಕುಟುಂಬದಲ್ಲಿ ನಡೆಸುವಂತಹ ಲೀಡರ್ ಆಗಿರ್ಬೋದು, ಲೀಡರ್ನ ಸ್ಥಾನದಲ್ಲಿ ನೀವು ಇರ್ಬೋದು. ಆದರೆ ದಾವೀದನು ರಾಜ್ಯವನ್ನು ಆಳುವಂತಹ ರಾಜನಾಗಿದ್ದನು. ಆದರೂ ಸಹ ದೇವರಿಗೆ ಕೊಡಲಿಕ್ಕೆ ಅವನ ಹತ್ರ ಸಮಯ ಇತ್ತು. ದೇವರೊಟ್ಟಿಗೆ ಸಮಯ ಕಳೆಯಲು, ಪ್ರಾರ್ಥನೆ ಮಾಡಲು ಅವನಿಗೆ ಸಮಯ ಇರುವುದಾದರೆ ನಮಗೆ ಯಾಕಿಲ್ಲ ಪ್ರೀತಿಯ ಸಹೋದರ ಸಹೋದರಿಯರೇ? ನಮಗೆ ಬೇಡವಾದ ವಿಷಯಗಳನ್ನು ಮಾಡಲಿಕ್ಕೆ ಸಮಯ ಇರುತ್ತೆ, ಪ್ರಾರ್ಥನೆ ಮಾಡಲಿಕ್ಕೆ ಸಮಯ ಇರೋದಿಲ್ವಾ? ನಿಮ್ಮನ್ನು ನೀವು ಪರೀಕ್ಷೆ ಮಾಡ್ಕೊಳ್ಳಿ. ಈ ವರ್ಷಾಂತ್ಯದಲ್ಲಿ ನೀವು ನಿಮ್ಮ ಪ್ರೀತಿಯನ್ನು ಹೆಚ್ಚಿಸಬೇಕೇ ಹೊರತು ಕಡಿಮೆ ಮಾಡಬಾರ್ದು. ಯೇಸು ಸ್ವಾಮಿ ತಿರುಗಿ ಬರಲಿದ್ದಾರೆ. ಆತನು ಹೇಗೆ ಒಂದನೇ ಬರೋಣ ಬಂದನೋ ಅದೇ ರೀತಿ ಎರಡನೇ ಬರೋಣವು ಸತ್ಯವಾಗಿದೆ. ಆ ಬರೋಣದಲ್ಲಿ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳದೇ ಇದ್ದರೆ ನಾವು ಕೈ ಬಿಡಲ್ಪಡ್ತೇವೆ. ದಯಮಾಡಿ ಪ್ರಾರ್ಥನೆ ಮಾಡಿ, ವಾಕ್ಯವನ್ನು ಓದಿ. ಅನೇಕ ಗಡಿಬಿಡಿಯಲ್ಲಿ ಸಿಕ್ಕಾಕೊಂಡು ನಾನು ಅದು ಮಾಡಬೇಕು, ಇದು ಮಾಡಬೇಕು, ಎಲ್ಲ ಕಾರ್ಯವನ್ನು ದೇವರಿಗೆ ಒಪ್ಪಿಸಿಕೊಟ್ಟು ಸಮಾಧಾನದಿಂದ ನೀವು ಪ್ರಯತ್ನ ಮಾಡಿರಿ. ದೇವರು ಸಹಾಯ ಮಾಡ್ತಾರೆ.
ನೀವು ಆತನನ್ನ ಸರ್ವತೋಮನಿಂದ ರುಚಿಸಿ ನೋಡಬೇಕೇ ಹೊರತು ಬಾಯಿ ಮಾತಿನಿಂದ ಹೇಳುವುದರಿಂದ ನಾನು ಪ್ರಾರ್ಥನೆ ಮಾಡ್ತೇನೆ, ಹಾಗೆ ತೀರ್ಮಾನ ಮಾಡ್ತೇನೆ, ಹೀಗೆ ಮಾಡ್ತೇನೆ, 2024ರಲ್ಲಿ ಇಷ್ಟು ವಾಕ್ಯ ಓದ್ತೇನೆ, ಹೀಗೆ ಪ್ರಾರ್ಥನೆ ಮಾಡ್ತೇನೆ ಅಂತ ತೀರ್ಮಾನ ತೆಗೆದುಕೊಳ್ಳುವುದು ಅಲ್ಲ. ಅದೇ ತೀರ್ಮಾನದಂತೆ ನೀವು ನಡೆಯಬೇಕು, ಆ ತೀರ್ಮಾನದಂತೆ ನೀವು ಪ್ರಾರಂಭಿಸಬೇಕು. ನೋಡಿ, ಗಲಾತ್ಯ ಸಭೆಯಲ್ಲಿ ಏನಾಗುತ್ತೆ ಅಂದರೆ, ಅವರು ಹೇಗಿದ್ರು ಅಂದರೆ ಮುಂಚೆ ಅವರು ತುಂಬ ಆತ್ಮಿಕವಾಗಿದ್ರು, ಆದರೆ ಹೋಗ್ತಾ ಹೋಗ್ತಾ ಅವರ ಆತ್ಮಿಕತೆ ಕುಗ್ಗಿತಾ ಬಂತು. ಇವತ್ತು ಅನೇಕ ವಿಶ್ವಾಸಿಗಳಲ್ಲೂ ಇದೇ ಆಗೋದು. ಮೊದಲು ಪ್ರಾರಂಭಿಸುವಾಗ ಅವರಿಗೆ ಆಸಕ್ತಿ ಇರುತ್ತೆ, ಅವರಿಗೆ ಪ್ರೀತಿ ಇರುತ್ತೆ. ನಂತರ ಸ್ವಲ್ಪ ದಿನವಾದ ನಂತರ ಅವರ ಆಸಕ್ತಿ ಕಡಿಮೆ ಆಗುತ್ತೆ, ಅವರ ಪ್ರೀತಿ ಕಡಿಮೆ ಆಗ್ತಾ ಬರುತ್ತೆ. ಆದರೆ ನಮ್ಮ ಪ್ರೀತಿ ದಿನೇ ದಿನಕ್ಕೂ ಹೆಚ್ಚುತ್ತಾ ಇರಬೇಕು. ತೀರ್ಮಾನ ಮಾಡಿರಿ, ಈ ಒಂದು ದಿವಸದಿಂದ ನನ್ನ ಜೀವಿತದಲ್ಲಿ ನಾನು ಆತ್ಮಿಕವಾಗಿ ಅಭಿವೃದ್ಧಿ ಹೊಂದಬೇಕು. ಇದು ಕೊನೆಯ ದಿವಸ ಆಗಿದೆ. ಪ್ರೀತಿ ಎಲ್ಲ ತಣ್ಣಗಾಗುವಂಥ ದಿವಸ, ಎಲ್ಲ ಮೋಸ, ಎಲ್ಲವೂ ಏನಾಗಿದೆ ಈ ಲೋಕದಲ್ಲಿ ಟೆಕ್ನಾಲಜಿ ತುಂಬ ಡೆವಲಪ್ ಆಗ್ತಿದೆ, ಎಲ್ಲ ಮೋಸ, ಅನ್ಯಾಯ, ವಂಚನೆ ಆಗಿದೆ. ಈ ಸಮಯಗಳಲ್ಲಿ ನಾವಿರುವಾಗ ನಮ್ಮ ಅಮೂಲ್ಯವಾದ ಸಮಯಗಳನ್ನು ವ್ಯರ್ಥ ಕಾರ್ಯದಲ್ಲಿ ನಾವು ಕಾಲ ಕಳೆಯದೆ, ಹಾಗಂತ ದುಡಿಬಾರ್ದಂತಲ್ಲ, ದುಡೀರಿ, ಕೆಲಸ ಮಾಡ್ರಿ, ಆದರೆ ಎಲ್ಲದಕ್ಕಿಂತ ಹೆಚ್ಚು ಮೊದಲನೆಯ ಸ್ಥಾನ ದೇವರಿಗೆ ಕೊಡ್ರಿ, ದೇವರ ವಾಕ್ಯಕ್ಕೆ ಕೊಡ್ರಿ. ಅದರ ಪ್ರಕಾರ ಅನುಸರಿಸಿ ನಡೆಯೋದಕ್ಕೆ ನಿಮ್ಮನ್ನು ನೀವು ಪರಿಶುದ್ಧಾತ್ಮನಿಗೆ ಒಪ್ಪಿಸುವಾಗ ಪರಿಶುದ್ಧಾತ್ಮ ನಿಮ್ಮ ಆಸಕ್ತಿಯನ್ನು ನೋಡಿ ಆತ ನಿಮಗೆ ಸಹಾಯ ಮಾಡುವಂಥ ದೇವರಾಗಿದ್ದಾನೆ. ನಾವು ಮಾಡುವ ಪ್ರತಿಯೊಂದು ವಿಷಯ ಇನ್ನು ಮುಂದೆ ದೇವರಿಗೆ ಮಹಿಮೆ ತರುವಂಥದ್ದಾಗಿರಬೇಕು. ಇಷ್ಟು ದಿನ ದೇವರ ಮನಸ್ಸನ್ನು ನೀವು ಅನೇಕ ಬಾರಿ ನೋಯಿಸಿದ್ದೀರಾ, ಅನೇಕ ಬಾರಿ ನೀವು ತುಂಬ ಗಾಯಪಡಿಸಿದ್ದೀರಾ. ದಯಮಾಡಿ ಇನ್ನು ಮುಂದೆ ಅದನ್ನೇ ನೀವು ರಿಪೀಟ್ ಮಾಡದೆ, ನೀವು ಜೀವಂತ ದೇವರನ್ನು ಆರಾಧಿಸುವ ನಾವು ಬಾಯಿ ಮಾತಿನಿಂದ ಅಲ್ಲ, ನಮ್ಮ ಕ್ರಿಯೆಗಳಿಂದ ಆತನಿಗೆ ಮಹಿಮೆ ತರುವಂಥವರಾಗಿರಬೇಕು. ಆತನ ನಾಮವನ್ನು ಮಹಿಮೆ ಪಡಿಸುವಂಥ ಮಕ್ಕಳಾಗಿರಬೇಕು, ಸಾಕ್ಷಿಯುಳ್ಳ ಮಕ್ಕಳಾಗಿರಬೇಕು. ದೇವರಿ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಈಗ ನಾನು ನಿಮಗಾಗಿ ಪ್ರಾರ್ಥಿಸ್ತೇನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ಈ ಸಮಯದಲ್ಲಿ ಸಹೋದರ ಸಹೋದರಿಗಾಗಿ ಪ್ರಾರ್ಥಿಸ್ತೇನೆ. ಯಾರ್ಯಾರು ದೇವರೇ ನನ್ನನ್ನು ನಿಮ್ಮ ಕರಗ ಒಪ್ಪಿಸಿಕೊಡ್ತೇನೆ. ಯಾರ್ಯಾರು ಈ ಸಮಯದಲ್ಲಿ ದೇವರೇ ಅಪ್ಪ ತೀರ್ಮಾನ ತೆಗೆದುಕೊಳ್ತಾರೆ, ಆ ತೀರ್ಮಾನದ ಪ್ರಕಾರ ನಿಂತುಕೊಳ್ಳಿಕ್ಕೆ ಅವರಿಗೆ ಸಹಾಯ ಮಾಡು. ನಿನ್ನ ಕೃಪೆಯನ್ನು ಅನುಗ್ರಹಿಸು. ಪ್ರಾರ್ಥನೆಯಲ್ಲಿ ವಾಕ್ಯದಲ್ಲೂ ಬೆಳೀಲಿಕ್ಕಾಗುವಂತೆ, ಯಾವುದು ಒಳ್ಳೆಯ ಕಾರ್ಯಗಳೆಂದು ವಿವೇಚಿಸಿ ಮಾಡಲಿಕ್ಕಾಗುವಂತೆ ನೀನು ಸಹಾಯ ಮಾಡಬೇಕಾಗಿ ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. ದೇವ್ರ ವಾಕ್ಯವನ್ನು ಆಶೀರ್ವದಿಸಲಿ. Thanks for watching. God bless you.